ಕೊಡು.
ಹಾ.
ಕೊಡು, ನೀನ್ ತಾಕತ್ತಿದ್ರೆ ಕೊಡ, ನೋಡ್ತೀನಿ, ಕೊಡ, ಹೇಳ್ತೀನಿ.
ಕೊಡ್ತೀನಿ, ಕೊಟ್ಮೇಲೆ ಗೊತ್ತಾಗ್ತದೆ.
ಏ, ಮುಚ್ಕೊಂಡು ಹೇಳ್ದಷ್ಟು ಕೇಳು. ನೀನ್ ಕೊಡ್ಬೇಕಾ?
ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೋಬೇಕು, ನನ್ನ ಹತ್ರ ಇಟ್ಕೋಬೇಡ ನೀನು, ನನ್ನ ಹತ್ರ ಇಟ್ಕೋಬೇಡ ನೀನು, ನನ್ನ ವಿಚಾರಕ್ಕೆ ಬರಬೇಡ ನೀನು.
ನೀನ್ ನನ್ನ ಹತ್ರ ಇಟ್ಕೋಬೇಡ, ನನ್ನ ಹತ್ರ ಇಟ್ಕೋಬೇಡ, ನೀನ್ ನನ್ನ ಹತ್ರ ಇಟ್ಕೋಬೇಡ, ನನ್ನ ಹತ್ರ ಇಟ್ಕೋಬೇಡ.
ನೀನ್ ಸಾರ್ ನೋಡು, ನೀವಾಗ ನನ್ನ ವಿಚಾರಕ್ಕೆ ಬಂದಿದ್ದೀಯ ನೀನು.
ನಾನು ಯಾಕೆ ಬರ್ಲಿ?
ಬರ್ತಾ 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 ನೀನ್ ನಾನು ಹಾಕಿದ ಶಾರ್ಟ್ ನೀನ್ ಯಾಕೆ ತೆಗೆಸ್ದೆ?
ನಾನು ಯಾಕೋ ಬಂದೆ ಅಲ್ಲಿ? ನಿನ್ ಕ್ಲಾಸ್ ನಾಲ್ಕು ಅಂತ ಯಾವ ಹೇಳಿದ್ರು?
ನಾನ್ ನಿನಗೆ ಅದು ಬೇಕಾಗಿಲ್ಲ. ನಾನ್ ಡಾಕ್ಟರ್ಗೆ ಹೇಳಿ, ಡಾಕ್ಟರ್ಗೆ ಹೇಳಿ ಹಾಕೊಂಡಿರೋದು, ಡಾಕ್ಟರ್ಗೆ ಹೇಳಿ ಹಾಕೊಂಡಿರೋದು ನೀನ್ ಯಾಕೆ ತೆಗೆಸ್ದೆ?
ನಿನಗದು ಬೇಕಾಗಿಲ್ಲ. ಕತೆ ಎಲ್ಲ ಹೇಳ್ಬೇಡ ನೀನು. ಹಾಕು. ಹಂಗಾರೆ ಡಾಕ್ಟರ್ ಹತ್ರ ಎಲ್ಲ ತೆಗ್ದಾಕು, ಅಲ್ಲೆಲ್ಲ ಬೇಕಾಗಿಲ್ಲ.
ಅದನ್ನ ಹೇಳಕ್ ನೀನ್ ಯಾರು?
ಅದನ್ನ ಕೇಳಕ್ ನೀನ್ ಯಾವನು? ಹೋಗ.
ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೋ.
ನನ್ನ ಹತ್ರ ಇಟ್ಕೋಬೇಡ ನೀನು.
ಓ, ನೋಡ್ತಾ ಇದ್ದೀನಿ 11 ವರ್ಷದಿಂದ ನೀನ್ ಯಾವ ತರ ಪಬ್ಲಿಕ್ ಸರ್ವಿಸ್ ಕೊಡ್ತಾ ಇದೀಯ ಅಂತ, ಪಬ್ಲಿಕ್ ಸರ್ವಿಸ್ ಹೆಂಗ್ ಕೊಡ್ತಾ ಇದೀಯ ಅಂತ ನಾನು ನೋಡಿದ್ದೀನಿ.
ಏನ್ ನೋಡ್ತಾ ಇರೋದು? ಏನ್ ನೋಡಿದ್ಯಾ ನೀನು? ಏನೋ ನೋಡಿದ್ಯಾ ನೀನ್ ನನ್ನನ್ನ? ನೋಡಿದ್ಯಾ? ಕಿತ್ಕೊಂಡು ನಾನು ಕೊಟ್ಟಷ್ಟು ನೀನ್ ಕೊಡು ಸಾಕು.
ಹಾ, ನನಗೆ ರೆಸ್ಪೆಕ್ಟ್ ಕೊಡದೆ ಇರೋ ನೀನು ಪಬ್ಲಿಕ್ ಇನ್ನೆಷ್ಟು ರೆಸ್ಪೆಕ್ಟ್ ಕೊಡ್ತೀಯಾ?
ನೀನ್ ಯಾವ ಕೇಳಕ್ ನನ್ನ? ಅದು ನನ್ನ ಇಷ್ಟ.
ಆ, ನೀ ಸೀನಿಯರ್ ಕ್ಯಾಡ್ರ್ಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ, ನೀನ್ ಪಬ್ಲಿಕ್ ರೆಸ್ಪೆಕ್ಟ್ ಕೊಡ್ತೀಯ ನೀನು?
ನೀನ್ ಕೊಟ್ಯಾ? ನೀನ್ ಕೊಟ್ಯಾ?
ಆ,
ನೀನ್ ಕೊಟ್ರೆ ನೀನ್ ಕೊಡು, ನಾನು ಕೊಡ್ತೀನಿ.
ಏನು 11 ವರ್ಷದಿಂದ ಬಾಯಿ ಮುಚ್ಕೊಂಡು ಬಿದ್ದಿದ್ನಲ್ಲ, ಏನ್ ಮಾಡಿದ್ರು ಸಾಕಿಲ್ಲ.
ನೀನ್ ಕೊಟ್ಟಿಲ್ಲ ಅಂದ್ರೆ
ಇನ್ನೂ ಏನ್ ರೆಸ್ಪೆಕ್ಟ್ ಕೊಡ್ಬೇಕಾಗಿತ್ತು ನಿನ್ಗೆ? 11 ಇಯರ್ಸ್ ಇಂದ ಸುಮ್ಮನೆ ಸೈಲೆಂಟ್ ಆಗಿ ಬಿದ್ದಿದ್ನಲ್ಲ, ನೋಡಿದ್ರು ನೋಡ್ದಂಗೆ. ಪಬ್ಲಿಕ್ ಬಂದ್ರೆ ಪಬ್ಲಿಕ್ ಒಂದು ರೆಸ್ಪೆಕ್ಟ್ ಇಲ್ಲ, ಇಷ್ಟ ಬಂದಂಗೆ ಮಾತಾಡೋದು ಪಬ್ಲಿಕ್ ಹತ್ರ. ಅವರು ಕಂಪ್ಲೇಂಟ್ ಕೊಟ್ರೆ ಎಲ್ಲಾರ್ದು ಮಾನ ಮರ್ಯಾದೆ ಹೋಗ್ಬೇಕು, ನಾವು ಉಗಿಸ್ಕೋಬೇಕು, ಯಾವನು ಸರಿ ಇಲ್ಲ ಹಾಸ್ಪಿಟಲ್ನಲ್ಲಿ ಅಂತ. ನೀವು ಒಬ್ರು ಮಾಡೋದಕ್ಕೆ ನಾವೆಲ್ಲ ತಲೆ ಕೊಡ್ಬೇಕು, ನಮ್ಮ ಮರ್ಯಾದೆಗಳು ಹಾಳಾಗ್ಬೇಕು.
ಮಲಮ್ಮ
ನಾವು 11 ವರ್ಷದಿಂದ ನೋಡ್ತಾ ಇದ್ದೀವಿ, ಯಾರಾದ್ರೂ ಒಂದು ಪಬ್ಲಿಕ್ ಬಂದ್ರೆ ಗೌರವ ಕೊಟ್ಟು ಮಾತಾಡೋಣ, ಚೇರ್ ಹಾಕೋಣ, ಆಯ್ತಮ್ಮ ಕೊಡೋಣ ಮಾಡೋಣ, ಏ ಹೋಗು.
ಕೊಡು. ನಾನು ಗ್ರೂಪ್ ಡಿ ಅಲ್ಲ, ಅಲ್ಲ, ನನ್ನ ಗ್ರೂಪ್ ಡಿ ಅಲ್ಲ. ಚೇರ್ ಹಾಕೊಂಡು ಕೂತ್ಕೊಂಡು ಬಾಮ್ಮ ಹೋಗಮ್ಮ ನನಗೆ. ನನ್ನ ಕೆಲಸ ನನಗೆ ಗೊತ್ತು, ನೀನ್ ಹೇಳ್ಕೊಡ್ಬೇಕಾಗಿಲ್ಲ.
ಹಾ, ನೀನ್ ಈ ತರ ಮಾಡ್ತಾ ಇರೋದಕ್ಕೆ ಒಂದು ಪೇಷನ್ಸ್ ಇರ್ತದೆ ನಮಗೂ.